ಮತ್ತೆ? ಹಾಂ, ಮತ್ತೆ ಎಂತ ಬೇಕು? ಹಾಂ, ಮತ್ತೆ ಎಂತ ಬೇಕಪ್ಪ? ಹ್ಞೂ. ಹಾಂ, ಮತ್ತೆ? ಹ್ಞೂ. ಎಂತ ಬೇಕು? ಹ್ಞೂ. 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 ಹ್ಞೂ, ಬಿಸ್ಕೆಟು. ಹ್ಞೂ, ಬಿಸ್ಕೆಟು. ಅಲ್ಲ ಬುಳುಗುಬಿ, ಬಿಸ್ಕೆಟ್ ಬೇಕಾ? ಹ್ಞೂ, ಬಿಸ್ಕೆಟ್ ಬೇಕಾ? ಹಾಂ, ಎಷ್ಟು ಬೇಕು ಬಿಸ್ಕೆಟು? ಎಷ್ಟು? ಹಾಂ, ಬಿಸ್ಕೆಟ್ ಎಷ್ಟು ಬೇಕು ನಿನಗೆ? ಬಾ ಬಾ ಬಾ. ಹಾಂ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ ಮಗು, ಇಲ್ಲಿ ಬಾ. ಹಾಂ, ಎಷ್ಟು ಬಿಸ್ಕೆಟ್ ಬೇಕು? ಹ್ಞೂ. ಹ್ಞೂ, ಮೂರು. ಹ್ಞೂ, ನಾಲ್ಕು. ಐದು. ಹ್ಞೂ, ಆರು. ಏಳು. ಹ್ಞೂ, ಎಂಟು. ಒಂಬತ್ತು. ಹತ್ತು. ಅಲ್ಲ, ಹ್ಞೂ, ಹತ್ತು ಬಿಸ್ಕೆಟಾ? ಬಾ. ಹ್ಞೂ, ಬಾ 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 ಬಾ. ಹ್ಞೂ. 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 ಹಾಂ ಹಾಂ. ಹಾಂ, ಮತ್ತೆ? ಹ್ಞೂ, ಮತ್ತೆ ಎಂತ ಬೇಕು? ನಾ ತರಲ ಹಂಗಾದ್ರೆ? ಹ್ಞೂ, ತರಲ, ಒಳಗೋಗಿ ತರಲಾ? ಹಾಂ, ನೀ ಎಲ್ಲಿರ್ತೀಯ ಅಷ್ಟೋ ತನಕ? ಎಲ್ಲಿ ಕೂತಿರ್ತೀಯ ತೋರಿಸು. ಬಾ, ಅಲ್ಲಿರ್ತೀಯಾ? ಬಾ. ಹಾಂ, ಎಲ್ಲಿರ್ತೀಯ ನೀನು? ಹಾಂ. ಹಾಂ. ಹಾಂ, ಹೇಳ್ದೆ ಅಣ್ಣನ ಹತ್ರ? ಹೌದಾ? ಹಾಂ, ಎಂತಂದೆ? ಹ್ಞೂ. ಎಂತ ಅಂದೆ? ಹ್ಞೂ, ಬಿಸ್ಕೆಟು ಅಂದ್ಯಾ? ಏನು ಹೇಳಿದೆ ಮಗ? ಎಂತ ಅಂದೆ? ಮಂಡಕ್ಕಿ ಅಂದ್ಯಾ? ಹ್ಞೂ. ಬಾ ಬಾ ಮಗ, ಬಾ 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 ಬಾ. ಹ್ಞೂ, ಬಾ ಬಾ. ಬರಲ್ವಾ? ಬಾ, ಬರ್ತೀಯಾ? ನಾನಿಲ್ಲೇ ತರಲ, ಅಲ್ಲಿ ಬರ್ತೀಯಾ? ಇಲ್ಲಿ ಕೂತಿರ್ತೀಯಾ? ಹ್ಞೂ. ಹ್ಞೂ, ಇಲ್ಲಿ ಕೂತಿರು, ಬಾ ಇಲ್ಲಿ. ಹಾಂ, ಬಾ ಮಗ, ಮಗು ಬಾ. ಹ್ಞೂ, ಇಲ್ಲಿರು, ಆಯಿತಾ? ಎಷ್ಟು ಬೇಕು ನಿನಗೆ? ಹಾಂ, ಹದಿನೈದು, ಒಂಬತ್ತು. ಎಷ್ಟು ಬೇಕು ಮಗ? ಹ್ಞೂ, ಹಾಲು ಎಷ್ಟು ಬೇಕು?
ಹ್ಞೂ, ಬಾ ಬಾ ಬಾ. ಹ್ಞೂ, ಹಾಲು ಎಷ್ಟು ಬೇಕು ಹೇಳು? ಹಾಲು ಎಷ್ಟು? ಒಂದು ಲೀಟ್ರು? ಹ್ಞೂ, ಒಂದು ಲೀಟ್ರ್ ಬೇಕಾ ಮಗ? ಹಾಂ, ಒಂದು ಲೀಟ್ರ್ ಬೇಕಾ ನಿನಗೆ? ಹ್ಞೂ, ನಡಿ ನಡಿ ಹಂಗಾರೆ. ಹ್ಞೂ, ನಾ ತರೋ ತನಕ ಬಾ.